ದಲ್ಲಾಳಿಗಳ ಜೊತೆ ಶಾಮೀಲಾಗಿ ಕೆಲಸ ಮಾಡುತ್ತಿದ್ದಾರೆ ಸಬ್ ರಿಜಿಸ್ಟರ್ ಅಧಿಕಾರಿಗಳು. ಮದ್ದೂರಿನ ಸಬ್ ರಿಜಿಸ್ಟರ್ ಆಫೀಸಿಗೆ ದಿಢೀರ್ ಭೇಟಿ ನೀಡಿ ದಲ್ಲಾಳಿಗಳ ಮೂಲಕ ಲಂಚಕ್ಕೆ ಬೇಡಿಕೆ ಇಡುತ್ತಿದ್ದ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡು ಬೆವರಿಳಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ಕಚೇರಿಯಲ್ಲಿ ಯಾಕೆ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಿಲ್ಲ ಎಂದು ಶಾಸಕ ಕದಲೂರು ಉದಯ್ ಕೇಳಿದ್ದಕ್ಕೆ ಇವರೆಲ್ಲ ಅವರ ಜೊತೆ ಶಾಮೀಲಾಗಿಯೇ ಕೆಲಸ ಮಾಡ್ತಿದ್ದಾರೆಂದು ಕಂದಾಯ ಸಚಿವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಕಂದಾಯ ಸಚಿವರ ದಿಢೀರ್ ಭೇಟಿಗೆ ಮದ್ದೂರು ಇಲಾಖಾ ಅಧಿಕಾರಿಗಳು ತಬ್ಬಿಬ್ಬಾಗಿದ್ದು ಸಚಿವರ ಪ್ರಶ್ನೆಗೆ ಉತ್ತರ ನೀಡಲು ತಡವರಿಸಿದ್ದಾರೆ.
ನಾವೇ
ರೀ, ನಾನ್ ಬಂದ್ ಇಳಿದ ಐದ್ ನಿಮಿಷಕ್ಕೆ ನನ್ನ ಹತ್ರ ಬಾಯ್ ಬಿಡ್ತಾರೆ. ನಿಮಗ್ ಇಲ್ಲಿ ದಿನ ಇಪ್ಪತ್ನಾಲ್ಕು ಗಂಟೆ ಓಡಾಡೋರು, ನಿಮ್ಗೇನ್ ಕಿವಿ ಕಣ್ಣು ಏನಿಲ್ವಾ?
ಅಲ್ಲ, ಅವ್ರು ಸರ್, ಇಲ್ಲಿ ಬೈದ್ರಿ ಕಂಪ್ಲೇಂಟ್ ಕೊಡ್ತಾರೆ, ಬಟ್ ಹೈಯರ್ ಅಥಾರಿಟಿ ಕೊಡಲ್ರು. ಅವ್ರು ಅವರೇ ಪಲಾಯನ ಮಾಡ್ಬಿಡ್ತಾರೆ ಆಗ.
ಏನ್ ಇವ್ರು ಇರೋದೇನಕ್ಕೆ? ನೋಡಿ, ಇಂತಿಂತವರು ನಮ್ಮ ಹೆಸರಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಕೊಡಕ್ಕೆ ಏನ್ ಕಷ್ಟ?
ನೇರವಾಗಿ
ಎಲ್ಲ ಶಾಮೀಲ್ ಆಗಿರೋದಕ್ಕೆ ಕಂಪ್ಲೇಂಟ್ ಕೊಡಕ್ ಬರೋದಿಲ್ಲ.
ಅವಾಗ ನಮಗ್ ತೊಂದರೆ ಕೊಡ್ತಾರೆ. ಇಲ್ಲಪ್ಪ, ತೊಂದರೆ ಕೊಡ್ತಾರೆ ಅಂದ್ರೆ ರಿಸೈನ್ ಮಾಡಿ ಮನೆಗೆ ಹೋಗಿ. ನಿಮ್ ಕೈಲಿ ಹಂಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ.
ಈಗ ನಾನ್ ನಿಮ್ಮ ಹತ್ರ ಇಷ್ಟು ಮಾತಾಡಿದ್ರು ತೊಂದರೆ ಕೊಡ್ತಾರೆ ನನ್ಗೂನು. ನಿಮ್ಮಂತವ್ರು ಏನ್ ಸುಮ್ನೆ ಬಿಡ್ತೀರಾ ನಮ್ಮನ್ನ? ನಮಗ್ ಬೆನ್ನತ್ತಲ್ವಾ ನೀವು ಮಾತಾಡಿದ್ದಕ್ಕೆ? ನೀವು ಗೌರ್ಮೆಂಟ್ ಸರ್ವೆಂಟು, ನಾನು ಗೌರ್ಮೆಂಟ್ ಸರ್ವೆಂಟು. ಇಲ್ಲಿ ಇರೋದೇ ನಾವು ಫೇಸ್ ಮಾಡೋದಿಕ್ಕೆ. ಇಲ್ಲೂ ಒಂದೇ ಸಿ ಇದೆಯಾ?
ಮಂಡ್ಯ.
ಇದು ಹೆಂಗಿದೆ ಅಂದ್ರೆ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದು ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ನನಗ್ ಗೊತ್ತಿಲ್ಲ ಅನ್ನೋ ಹಂಗಿದೆ ನಿಮ್ಮ ಆಟ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.